ಇವತ್ತಿನ ವಿಡಿಯೋದಲ್ಲಿ ಸುಪ್ರಭಾತಂ ಇದ್ರ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಸುಪ್ರಭಾತಂ ಎಂದರೆ ಶುಭೋದಯ. ತಿರುಮಲ ತಿರುಪತಿ ವೆಂಕಟೇಶ್ವರನನ್ನು ಜಾಗೃತಗೊಳಿಸುವ ಪವಿತ್ರ ಸ್ತೋತ್ರವೇ ಶ್ರೀ ವೆಂಕಟೇಶ್ವರ ಸುಪ್ರಭಾತ. MS Subbulakshmi Venkateshwara Suprabhatam ಅತ್ಯಂತ ಜನಪ್ರಿಯವಾಗಿದೆ. ದಕ್ಷಿಣ ಭಾರತದ ಅನೇಕ ಮನೆಗಳು ಮತ್ತು ದೇವಾಲಯಗಳಲ್ಲಿ ಇದನ್ನು ಸಾಮಾನ್ಯವಾಗಿ ಕೇಳಲಾಗುತ್ತೆ. ತಿರುಪತಿ ಸನ್ನಿಧಾನದಲ್ಲಿ ವೆಂಕಟೇಶ್ವರ ಸ್ವಾಮಿಗೆ ಮುಂಜಾನೆಯ ಶುಭೋದಯವನ್ನು ಕೋರಲು, ಅವನನ್ನು ಯೋಗಾನಿದ್ರೆಯಿಂದ ಎಬ್ಬಿಸಲು ಶ್ರೀ ವೆಂಕಟೇಶ್ವರ ಸುಪ್ರಭಾತವನ್ನು ಆಡಲಾಗುತ್ತೆ. ಸುಪ್ರಭಾತ ಸ್ತೋತ್ರದ ಮಹತ್ವ. ಸುಪ್ರಭಾತದ ಮೊದಲ ಸಾಲುಗಳು ಕೌಸಲ್ಯೆಯ ಮಗನಾದ ಭಗವಾನ್ ರಾಮನನ್ನು ಪ್ರಾರ್ಥಿಸುತ್ತದೆ. ಭಗವಾನ್ ರಾಮನನ್ನು ನಿದ್ರೆಯಿಂದ ಎಬ್ಬಿಸಲು ಮೊದಲ ಶ್ಲೋಕಗಳನ್ನು ಉಚ್ಚರಿಸಲಾಗುತ್ತದೆ. ಪ್ರಾರ್ಥನೆಯ ಮೂಲಕ ದಿನವು ಪ್ರಾರಂಭವಾಗಿದೆ, ಎಚ್ಚರಗೊಳ್ಳುವಂತೆ ಸ್ವಾಮಿಯನ್ನು ಕೇಳಿಕೊಳ್ಳಲಾಗುತ್ತದೆ. ಮುಂದೆ ಪ್ರಾರ್ಥನೆಯಲ್ಲಿ ಗೋವಿಂದನನ್ನು ಸಂಬೋಧಿಸಲಾಗುತ್ತದೆ. ಬ್ರಹ್ಮಾಂಡದ ದೈವಿಕ ತಾಯಿ ಎಂದೇ ಕರೆಯಲಾಗುವ ಲಕ್ಷ್ಮೀದೇವಿಯನ್ನು ಇದರಲ್ಲಿ ಸಂಬೋಧಿಸಲಾಗುತ್ತದೆ. ಇದಾದ ನಂತರ ಭಗವಂತನನ್ನು ಮಾಧವ, ವಾಸುದೇವ, ಜನಾರ್ದನ, ಗೋವಿಂದ, ಚಕ್ರಪಾಣಿ ಹೀಗೆ ಬೇರೆ ಬೇರೆ ಹೆಸರುಗಳಿಂದ ಹೊಗಳಲಾಗುತ್ತದೆ. ಈ ಪ್ರಾರ್ಥನೆಯಲ್ಲಿನ ಪ್ರತಿಯೊಂದು ಶ್ಲೋಕವು ತವ ಸುಪ್ರಭಾತಂನೊಂದಿಗೆ ಪ್ರಾರಂಭವಾಗುತ್ತದೆ. ಅಂದರೆ ಇದು ನಿಮಗೆ ಶುಭ ಮುಂಜಾನೆಯಾಗಲಿ ಎಂಬರ್ಥವನ್ನು ನೀಡುತ್ತದೆ. ಈ ಸ್ತೋತ್ರವನ್ನು ಬೆಳಗ್ಗೆ ಪಠಿಸುವವನು ಪರಮಶಕ್ತಿ ಮತ್ತು ಜ್ಞಾನವನ್ನು ಪಡೆಯುತ್ತಾನೆ ಮತ್ತು ಮೋಕ್ಷದ ಕಡೆಗೆ ಯಾವಾಗಲೂ ಒಂದು ಹೆಜ್ಜೆ ಮುಂದಿರುತ್ತಾನೆ ಎಂದು ಹೇಳಲಾಗುತ್ತದೆ. ತಿರುಪತಿ ದರ್ಶನಕ್ಕೆ ಹೋದವರು ಮುಂಜಾನೆ ತಿರುಪತಿ ಸನ್ನಿಧಾನದಲ್ಲಿ ಈ ಸ್ತೋತ್ರವನ್ನು ಆನಂದಿಸಬಹುದು. ಈ ಸುಪ್ರಭಾತ ಪ್ರಾರಂಭಗೊಳ್ಳೋದು ಕೌಸಲ್ಯ ಸುಪ್ರಜಾ ರಾಮ ಎಂದು. ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ ಎಂದು ಮಹರ್ಷಿ ವಿಶ್ವಾಮಿತ್ರರು ರಾಮಾಯಣದ ಬಾಲಕಾಂಡದಲ್ಲಿ ತಮ್ಮೊಡನೆ ಪರ್ಯಟನೆಯಲ್ಲಿದ್ದ ಶ್ರೀರಾಮನನ್ನು ಪ್ರೀತಿಯಿಂದ ಅಂತರ್ಯದ ಭಕ್ತಿಯಿಂದ ಬೆಳಗಿನಲ್ಲಿ ಸಂಬೋಧಿಸಿದರು ಎಂಬ ಉಲ್ಲೇಖಗಳಿವೆ. ಹೀಗೆ ಪ್ರಾರಂಭವಾಗುವ ಈ ಸುಪ್ರಭಾತವನ್ನು ಸುಮಾರು ಕ್ರಿಸ್ತಶಕ 1400 ವರ್ಷದ ಕಾಲದಲ್ಲಿ ಶ್ರೀ ಪ್ರತಿವಾದಿ ಭಯಂಕರಂ ಅಣ್ಣಾ ವೇದಾಂತಾಚಾರಿ ಎಂಬ ಯೋಗಿ ವಿದ್ವಾಂಸರು ರಚಿಸಿದರು ಎಂದು ನಂಬಿಕೆ ಇದೆ. ಇದಿಷ್ಟು ಕೂಡ ಸುಪ್ರಭಾತಂ ಅನ್ನೋದ್ರ ಬಗ್ಗೆ ಒಂದು ಕಿರು ಪರಿಚಯ ನಿಮಗೆ ತಿಳಿಸಿದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡುವ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.